ಬಿಜೆಪಿಯ ಸೆಕೆಂಡ್ ಲಿಸ್ಟ್ಗೂ ವೇಟಿಂಗ್ ಇದ್ದಾರೆ. ಮೊದಲ ಪಟ್ಟಿಯಲ್ಲೇ, ಅಂದರೆ ದೇಶದಾದ್ಯಂತ ಎರಡನೇ ಪಟ್ಟಿ ಕರ್ನಾಟಕದ ಪಾಲಿಗೆ ಮೊದಲ ಪಟ್ಟಿ 20 ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತು. ಇನ್ನು 8 ಕ್ಷೇತ್ರಗಳನ್ನು ಉಳಿಸಿಕೊಂಡಿತ್ತು. 8ರ ಪೈಕಿ 3 ಜೆಡಿಎಸ್ಗೆ, 8 ಕ್ಷೇತ್ರಗಳ ಪೈಕಿ 3 ಜೆಡಿಎಸ್ಗೆ, ಇನ್ನು 5 ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಬೇಕಾಗಿದೆ. ನಿನ್ನೆ ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಸಭೆ ನಡೆದಿದೆ. ಸಭೆಯಲ್ಲಿ ಕ್ಷೇತ್ರವಾರು ವಿವರವಾಗಿ ಚರ್ಚೆಯಾಗಿದ್ದಾವೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರರ ಜೊತೆಗೆ ನಿನ್ನೆ ವಿವರವಾದ ಚರ್ಚೆ ನಡೆದಿದೆ. ಉಳಿದ 5 ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಮಾಡುವ ಬಗ್ಗೆ ಇವತ್ತು ಸಿಇಸಿ ನಡೆದು ಅಂತಿಮ ತೀರ್ಮಾನ ಆಗಬೇಕಾಗಿತ್ತು. 22ನೇ ತಾರೀಖಿಗೆ ಮುಂದೂಡಲ್ಪಟ್ಟಿದೆ. 2 ಕ್ಷೇತ್ರಗಳಿಗೆ ಒಂದೊಂದೇ ಹೆಸರು ಕಳಿಸಿದ್ದಾರೆ, ಇನ್ನ 2 ಕ್ಷೇತ್ರಗಳಿಗೆ ಎರಡೆರಡು ಹೆಸರು ಕಳಿಸಿದ್ದಾರೆ, ಮತ್ತೊಂದು ಕ್ಷೇತ್ರವನ್ನು ಪೆಂಡಿಂಗ್ ಇಟ್ಟಿದ್ದಾರೆ. Asianet Suvarna News ಬ್ರೇಕ್ ಮಾಡಿದ ಎಕ್ಸ್ಕ್ಲೂಸಿವ್ ಸುದ್ದಿ. ಹಾಸನ, ಮಂಡ್ಯ, ಕೋಲಾರಗಳನ್ನ ಜೆಡಿಎಸ್ಗೆ ಬಿಟ್ಟು ಕೊಡುವ ಸಾಧ್ಯತೆ ಇದೆ. ಉಳಿದದ್ದು 5 ಕ್ಷೇತ್ರ. 5ರ ಪೈಕಿ 2 ಕ್ಷೇತ್ರಗಳಿಗೆ ಒಂದೊಂದೇ ಹೆಸರು ಕಳಿಸಿದ್ದಾರೆ, ಇನ್ನು 2 ಕ್ಷೇತ್ರಗಳಿಗೆ ಎರಡೆರಡು ಹೆಸರು, ಒಂದು ಕ್ಷೇತ್ರವನ್ನ ಪೆಂಡಿಂಗ್ ಇಡಲಾಗಿದೆ. ಬೆಳಗಾವಿ Jagadish Shettar ಹೆಸರನ್ನ ಫೈನಲ್ ಮಾಡಿದ್ದಾರೆ ಅನ್ನೋದು ಮಾಹಿತಿ. ನೆನಪಿರಲಿ, ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಾಗಿರೋದು ಇದು. ನರೇಂದ್ರ ಮೋದಿ ಅವರ ನೇತೃತ್ವದ ಸಭೆಗೆ ಹೋಗಬೇಕು.
ಉತ್ತರ ಕನ್ನಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಚಕ್ರವರ್ತಿ ಸೂಲಿಬೆಲೆ ಎರಡು ಹೆಸರುಗಳ ಪಟ್ಟಿಯಲ್ಲಿದ್ದಾವೆ. ಉತ್ತರ ಕನ್ನಡ. ಚಿಕ್ಕಬಳ್ಳಾಪುರ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅಲೋಕ್ ವಿಶ್ವನಾಥ್, ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್, ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಪುತ್ರ ಅಲೋಕ್ ವಿಶ್ವನಾಥ್, ಎರಡು ಹೆಸರುಗಳು. ಚಿತ್ರದುರ್ಗ ಗೋವಿಂದ ಕಾರಜೋಳ ಸಿಂಗಲ್ ನೇಮ್ ಕಳಿಸಿದ್ದಾರೆ. ಮಾಜಿ ಸಚಿವ ಗೋವಿಂದ ಕಾರಜೋಳ ಸಿಂಗಲ್ ನೇಮ್ ಚಿತ್ರದುರ್ಗಕ್ಕೆ. ರಾಯಚೂರು ಒಂದನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ನಿನ್ನೆಯ ಸಭೆಯಲ್ಲೂ ಕೂಡ ರಾಯಚೂರು ಕ್ಷೇತ್ರಕ್ಕೆ ಒಮ್ಮತ ಮೂಡಲಿಲ್ಲ. ರಾಯಚೂರನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತಾಡಿದ್ದಾರೆ. ಬೆಳಗಾವಿಯ ಸಂಭಾವ್ಯ ಅಭ್ಯರ್ಥಿ Jagadish Shettar ಮಾತಾಡಿದ್ದಾರೆ. ಎಸ್.ಆರ್. ವಿಶ್ವನಾಥ್ ಮಾತಾಡಿದ್ದಾರೆ. ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸೋದಕ್ಕೆ ಪ್ರಯತ್ನಿಸ್ತಾ ಇರುವಂಥ ಎಸ್.ಆರ್. ವಿಶ್ವನಾಥ್ ಜೊತೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿದ್ದಾರೆ. ಕೇಳಿಸ್ಕೊಳ್ಳಿ.
ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಂತ ನಿನ್ನೆ ಸಭೆ ಸುಮಾರು 30 ನಿಮಿಷಗಳ ಕಾಲ ಲೋಕಸಭಾ ಕ್ಷೇತ್ರ ಏನು ಅಭ್ಯರ್ಥಿಗಳು ಘೋಷಣೆ ಆಗದೆ ಉಳಿದಿದೆ, ಆ ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ಆಗಿದೆ. ಎಲ್ಲವೂ ಕೂಡ ಒಂದು ಹಂತಕ್ಕೆ ಬಂದಿದೆ. ಅಂತಿಮವಾಗಿ ಬಹುಶಃ 22ನೇ ತಾರೀಕು ಇನ್ನು ನಿಗದಿ ಆಗಬೇಕು. 22ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಅಂತಿಮ ಸಭೆಯಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗ್ತದೆ. ಅದಾದ್ಮೇಲೆ ಘೋಷಣೆ ಆಗ್ತದೆ. ನೋಡಿ, ಯಾವುದೇ ಕ್ಷೇತ್ರದಲ್ಲಿ ಒಮ್ಮತ ನಿರ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ. ಆಕಾಂಕ್ಷಿಗಳ ಪಟ್ಟಿ ದೊಡ್ಡದೇ ಇದೆ. ನಾನು ಎಲ್ಲೋ ನಿನ್ನೆ ಸಭೆನಲ್ಲಿ ಏನ್ ನಡೆದಿದೆ ಎಲ್ಲವೂ ಕೂಡ ಬಹಿರಂಗ ಪಡಿಸೋದಕ್ಕೆ ಆಗೋದಿಲ್ಲ. ಒಂದ್ಸಲ ಚುನಾವಣೆ ನಮ್ಮ ಸಮಿತಿ ಒಂದ್ಸಲ ಅಂತಿಮ ನಿರ್ಧಾರ ಕೈಗೊಂಡ್ಮೇಲೆ ಯಾವುದೇ ಬದಲಾವಣೆ ಆಗ್ತದೆ ಅಂತ ನನಗಂತೂ ಅನ್ಸೋದಿಲ್ಲ.
BJPಯ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲವನ್ನ ಅಳೆದು ತೂಗಿ ನೋಡಿ ಗೆಲ್ಲುವಂಥ ಒಂದು ಮಾನದಂಡದಲ್ಲಿ ಈ ಸರಿ ಟಿಕೆಟ್ಗಳನ್ನು ಕೊಟ್ಟಿದ್ದಾರೆ. ನೋಡಿ, ಎಲ್ಲ ಚರ್ಚೆ ಆಗಿದೆ, ನಮ್ಮ ಅಭಿಪ್ರಾಯಗಳನ್ನು ತೆಗೆದುಕೊಂಡಿದ್ದಾರೆ. ಸಂಸದೀಯ ಮಂಡಳಿ ಸಭೆ ಸೇರಬೇಕು, ಆ ಸಂಸದೀಯ ಮಂಡಳಿಯಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಅಲ್ಲಿ ಸರ್ವೆ, ಅದು ಮೇಯ್ನ್ ಮಾನದಂಡ, ಸರ್ವೆ ಮತ್ತು ಸ್ಥಳೀಯವಾದಂಥ ಅಭಿಪ್ರಾಯ ಮತ್ತು ಜಾತಿ ಕಾಂಬಿನೇಷನ್ನು, ಸಾಮಾಜಿಕ ನ್ಯಾಯ, ಇವೆಲ್ಲವನ್ನು ಪರಿಗಣನೆ ಮಾಡಿಕೊಂಡು ಈ ಸರಿ ಟಿಕೆಟನ್ನು ಹಂಚಿಕೆ.
ನನಗೆ ವಿಶ್ವಾಸ ಇದೆ.
ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ನನಗೆ ಟಿಕೆಟ್ ಸಿಗ್ತದೆ, ನಾನು ಸ್ಪರ್ಧೆ ಮಾಡ್ತೀನಿ ಅನ್ನುವಂಥದ್ದು. ಆ ಒಂದು ಅಧಿಕೃತವಾಗಿ ಇವತ್ತು ರಾತ್ರಿವರೆಗೆ ಅಥವಾ ನಾಳೆ ಅಧಿಕೃತವಾಗಿ ಡಿಕ್ಲೇರ್ ಆಗ್ಬೋದು ಅನ್ನುವಂಥದ್ದು ಒಂದು ಆಶಾಭಾವನೆ ನನಗಿದೆ. ಇನ್ಕ್ಲೂಡಿಂಗ್ ಅಭಯ್ ಪಾಟೀಲ್ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಇರ್ಬೋದು, ಕವಟಗಿ ಮಠರು ಇರ್ಬೋದು, ಮತ್ತು ಇನ್ನೂ ಹಲವಾರು ನಾಯಕರೇನಿದ್ದಾರೆ, ಅವರೆಲ್ಲರ ಜೊತೆನೂ ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿದ್ದೇನೆ, ಅವ್ರ ಜೊತೆ ಸಮಾಲೋಚನೆ ಮಾಡಿದ್ದೀನಿ. ಇವತ್ತು ಎಲ್ಲರೂ ಕೂಡಿಕೊಂಡು ಚುನಾವಣೆ ಮಾಡೋಣ, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಎಲ್ಲರೂ ಆಶೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಅಲೋಕ್ ನನ್ನ ಮಗ ಅನ್ನೋದಕ್ಕಿಂತಲೂ ಕೂಡ ನನ್ನ ಚುನಾವಣೆಗಳಲ್ಲೂ ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತು ಫೌಂಡೇಶನಲ್ಲಿ ಕೂಡ ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡಿದ್ದಾನೆ. ಯಾಕಂದರೆ ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡರು ನಿಲ್ಲಲ್ಲ, ರಾಜಕೀಯ ನಿವೃತ್ತಿ ಅಂದ ತಕ್ಷಣ ಯಾರೂ ಕೂಡ ಆಕಾಂಕ್ಷೆಗಳು ಇರಲಿಲ್ಲ.
ಪ್ರತಿಸ್ಪರ್ಧಿಯಾಗಿ ಪ್ರತಿಸ್ಪರ್ಧಿ ಸುಧಾಕರ್ ಕೂಡ ಇದ್ದಾರೆ, ಅವರು ಟಿಕೆಟ್ ಕೇಳ್ತಾ ಇದ್ದಾರೆ.
ಅಲ್ಲ, ಅವರು ಬಾಳಿಂದ ಮೊದಲಿಂದನೂ ಕೂಡ ಅವ್ರೇನು ಲೋಕಸಭಾ ಸ್ಥಾನಕ್ಕೆ ಕೇಳಿರಲಿಲ್ಲ. ಅವರು ನಾನು ನಿಲ್ಲೋದಿಲ್ಲ ಅನ್ನೋಕ್ಕಂಥ ಮಾತನ್ನು ಹೇಳಿದಾಗ ನಾವು ಪ್ರಯತ್ನವನ್ನು ಮಾಡಿದ್ದು. ಅವರು ನನ್ನ ಹತ್ರ ಹೇಳಿರ್ತಕ್ಕಂಥದ್ದು, 4 ವರ್ಷ ನಾನು ಮನೇಲಿ ಕೂತ್ಕೊಂಡು ಏನು ಮಾಡಲಿ, ಟೈಮ್ ಪಾಸ್ ಮಾಡೋಕ್ಕಾಗೋದಿಲ್ಲ. ಸೊ 4 ವರ್ಷ ನಾನು ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಅದಾದಮೇಲೆ ಮತ್ತೆ ನಾನು ವಿಧಾನಸಭೆಗೆ ಹೋಗ್ತೀನಿ ಅಂತಕ್ಕಂಥ ಮಾತನ್ನು ನನ್ನ ಹತ್ರನೂ ಹೇಳಿದ್ದಾರೆ, ಸ್ನೇಹಿತರ ಹತ್ರನೂ ಹೇಳಿದ್ದಾರೆ. ಬಹುಶಃ ನಾನು ಹೇಳಿದೆ, 4 ವರ್ಷ ಟೈಮ್ ಪಾಸ್ ಮಾಡೋದಲ್ಲ ಇದು. ಅಲೋಕ ಕೊಟ್ಟರೆ 25 ವರ್ಷ ಅಲ್ಲಿ ರಾಜಕಾರಣ ಮಾಡ್ತಾರೆ, ಪಕ್ಷವನ್ನು ಬೆಳೆಸ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ವಿ.
ಕಾಂಗ್ರೆಸ್ನಲ್ಲಿ ಬಾಗಲಕೋಟೆಯಲ್ಲಿ ಯಾವ ರೀತಿಯಾಗಿ ವೀಣಾ ಕಾಶಪ್ಪನವ್ರ ಬೆಂಬಲಿಗರು ಪ್ರತಿಭಟನೆ ಮಾಡಿದ್ರು ಸಂಯುಕ್ತ ಪಾಟೀಲ್ ವಿರುದ್ಧ, ಅದೇ ರೀತಿಯಲ್ಲಿ ಬಿಜೆಪಿಯಲ್ಲೂ ಕೂಡ ಬೆಳಗಾವಿಯಲ್ಲಿ ಶೆಟ್ಟರ್ಗೆ ಟಿಕೆಟ್ ಕೊಡಲಾಗುತ್ತೆ ಅಂದಾಗ ಗೋ ಬ್ಯಾಕ್ ಶೆಟ್ಟರ್ ಘೋಷಣೆಗಳು, ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳರಿಗೆ ಟಿಕೆಟ್ ಸಿಗುತ್ತೆ ಅಂದಾಗ ಅಲ್ಲೂ ಕೂಡ ಬಿಜೆಪಿ ಕಚೇರಿಯ ಮುಂದೆ ಪ್ರತಿಭಟನೆಗಳು ನಡೆದಿದ್ದಾವೆ.
ಬರಬೇಡಿ ಬರಬೇಡಿ
ಚಿತ್ರದುರ್ಗದ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ.
ಬರಬೇಡಿ ಬರಬೇಡಿ ಸರ್, ದಯವಿಟ್ಟು ಈಗಲೇ ಇದನ್ನ ಕಾರಣಕ್ಕೂ ಗೋವಿಂದ ಕಾರಜೋಳ ಅವ್ರಿಗೆ ಕೊಡಬೇಡ್ರಿ. ಯಾಕೆ ಅಂತಂದ್ರೆ ಇದು ಚಿತ್ರದುರ್ಗ.
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈ ರಾಯಚೂರಿನ ವಿಷಯದಲ್ಲಿ ಏನಿದು ಗೊಂದಲ, ಅದನ್ನೊಂದು ಯಾಕೆ ಪೆಂಡಿಂಗ್ ಇಟ್ಕೊತಿದ್ದಾರೆ?
ಅಜಿತ್, ರಾಯಚೂರಿನಲ್ಲೂ ಕೂಡ ಈಗ ಯಾರಿಗೆ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಆಂಬಿಗ್ವಿಟಿ ಇದೆ. ಬಿ.ವಿ. ನಾಯಕ್ ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜೀನಾಮೆ ನೀಡಿ ಬಂದು ಅವ್ರಿಗೆ ವಿಧಾನಸಭಾ ಚುನಾವಣಾ ಟಿಕೆಟನ್ನು ನೀಡಲಾಯಿತು, ಅವ್ರು ಸೋತರು.
ಹೌದು.
ರಾಜಾ ಅಮರೇಶ್ವರ್ ನಾಯಕರ ಒಟ್ಟಾರೆ ಪರ್ಫಾರ್ಮೆನ್ಸ್ ಬಗ್ಗೆ ಮತ್ತು ಸರ್ವೆ ರಿಪೋರ್ಟ್ನಲ್ಲಿ ವ್ಯತಿರಿಕ್ತ ಒಂದು ರಿಪೋರ್ಟ್ಗಳು ಬಂದಿರೋದ್ರಿಂದ BJP high command ಯಾರಿಗೆ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ರಾಜ್ಯ ನಾಯಕರಿಗೂ ಕೂಡ ಅಸ್ಪಷ್ಟತೆ ಇದೆ. ಬಿ.ವಿ. ನಾಯಕ್ ಕೂಡ ಟಿಕೆಟ್ ಕೇಳ್ತಾ ಇದ್ದಾರೆ, ರಾಜಾ ಅಮರೇಶ್ವರ್ ನಾಯಕ್ ಕೂಡ ಟಿಕೆಟ್ ಕೇಳ್ತಾ ಇದ್ದಾರೆ. ಅವರು ಬಿಟ್ಟು ಹೊಸಬರಿಗೆ ಯಾರಿಗಾರೆ ಟಿಕೆಟ್ ಕೊಡಬೇಕು? ಯಾಕಂದರೆ 2014ರಲ್ಲಿ 1800 ಮತಗಳಿಂದ ಶಿವನಗೌಡ ನಾಯಕ್ ಸೋತಿದ್ರು.
ಶಿವನಗೌಡ ನಾಯಕರು ಹೇಳಿದರು, 2 ಕ್ಷೇತ್ರ 14ರಲ್ಲಿ 2000 ಮತಗಳ ಒಳಗಡೆ ಸೋತಿರ್ತಕ್ಕಂಥದ್ದು ಒಂದು ಚಿಕ್ಕೋಡಿ, ಒಂದು ರಾಯಚೂರು.
ಓಕೆ. ಹ್ಞೂ ಹ್ಞೂ
ಕೋಇನ್ಸಿಡೆಂಟ್ಲಿ 2 ಕ್ಷೇತ್ರಗಳಿಗೆ ನರೇಂದ್ರ ಮೋದಿ ಪ್ರಚಾರಕ್ಕೆ ಬಂದಿರಲಿಲ್ಲ.
ಎಸ್.
ಶಿವನಗೌಡ ನಾಯಕ್ ಹೇಳ್ತಾಯಿದ್ರು, ಮೋದಿ ಒಂದು ಸಲ ರಾಯಚೂರಿಗೆ ಬಂದುಬಿಟ್ಟಿದ್ರೆ ನಾನು ಚುನಾವಣೆ ಗೆಲ್ತಾ ಇದ್ದೆ ಅಂತಕ್ಕಂಥದ್ದನ್ನು. ಚಿಕ್ಕೋಡಿಯಲ್ಲೂ ಕೂಡ ಅದನ್ನು ಕತ್ತಿ ಹೇಳ್ತಾಯಿದ್ರು. 19ರಲ್ಲಿ ರಾಜಾ ಅಮರೇಶ್ವರ್ ನಾಯಕರನ್ನು ಚುನಾವಣೆಗೆ ನಿಲ್ಲಿಸಿ BJP ಆ ಕ್ಷೇತ್ರವನ್ನು ಗೆದ್ದುಕೊಂಡಿತು. ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ರೀತಿ BJP ಕಲ್ಯಾಣ ಕರ್ನಾಟಕದಲ್ಲೇ ವಾಶೌಟ್ ಆಗಿದೆ.
ಹ್ಞೂ
ಅನೇಕ ಕ್ಷೇತ್ರಗಳನ್ನು ಅನೇಕ ಹಿರಿಯ ನಾಯಕರನ್ನು ಶಾಸಕರು ಚುನಾವಣೆ ಸೋತಿದ್ದಾರೆ. ಹೀಗಾಗಿ ಈ ಬಾರಿ ಯಾರಿಗೆ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಒಳಗಿಂದೊಳಗಡೆ ಕೂಡ ನಾಯಕ ಸಮುದಾಯದಲ್ಲೂ ಕೂಡ ಅನೇಕ ಬಣಗಳಿವೆ. ಕಳೆದ ಬಾರಿ ST ಮೀಸಲಾತಿ ಕೊಟ್ಟರೂ ಕೂಡ ನಾಯಕ ಸಮುದಾಯ ಕೈ ಹಿಡಿಯಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಯಾರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಹೀಗಾಗಿ ಚಿತ್ರದುರ್ಗ ಮತ್ತು ರಾಯಚೂರು ಈ ಎರಡನ್ನೂ ಪೆಂಡಿಂಗ್ ಇಡಲಾಗಿದೆ. ಚರ್ಚೆ ನಡೆದಿದೆ, ಆದರೆ ನನಗನ್ಸುತ್ತೆ ಅಂತಿಮ ಗಳಿಗೆವರೆಗೂ ಕೂಡ BJP ಕಾಯುತ್ತೆ. ನಂತರ ಈ ಟಿಕೆಟನ್ನು ಫೈನಲ್ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ.
How about remaining 4, ಉಳಿದ 4? 22ನೇ ತಾರೀಕು ಮೀಟಿಂಗು, ಸೊ 23, 24 ಹಂಗೆ ಘೋಷಣೆ ಆಗ್ಬೋದಾ?
ಆಯಿತಾ ನೋಡಿ, ಈಗೇನು ಭಾಳ ಗಡಬಡಿ ಇಲ್ಲ. ಯಾಕಂದರೆ ಈಗ ಕಾರವಾರದ ಚುನಾವಣೆ ಇರೋದು ಮೇ 7ಕ್ಕೆ.
ಹ್ಞೂ
ಹೀಗಾಗಿ ತುಂಬ ಗಡಬಡಿಯಿಂದ ಏನು ನಿರ್ಧಾರ ಮಾಡಬೇಕಾಗಿಲ್ಲ. ಬೆಳಗಾವದ ಚುನಾವಣೆ ಇರೋದು ಕೂಡ ಮೇ 7ಕ್ಕೆ, ಎರಡನೇ ಹಂತದಲ್ಲಿ. ಏಪ್ರಿಲ್ 12ಕ್ಕೆ ಅದರ ನೋಟಿಫಿಕೇಷನ್ ಶುರು ಆಗುತ್ತೆ.
ಎಸ್.
ಆದರೆ ನಿನ್ನೆ ರಾತ್ರಿ ತಡರಾತ್ರಿ 11ರಿಂದ 12 ಗಂಟೆವರೆಗೆ BJP ಕಚೇರಿಯಲ್ಲಿ ಒಂದು ಸಭೆ ನಡೀತು.
ಹ್ಞೂ ಓಕೆ
ಪ್ರೀ CEC ತರಹದ ಇನ್ನೊಂದು ಸಭೆ.
ಓಕೆ.
BJPಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, R Ashok, BL Santosh ಅವರು ಮತ್ತು BJPಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಆ ಸಭೆಯಲ್ಲಿ ಇದ್ದರು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಆ ಸಭೆಯಲ್ಲಿ ಥ್ರೆಡ್ಬೇರ್ ಕಾಂಗ್ರೆಸ್ JDSನ BJP JDSನ ಮೈತ್ರಿ ಮತ್ತು ಈ ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರು ಅಂತಕ್ಕಂಥದ್ರ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ನಡೆದಿದೆ.
ಹ್ಞೂ ಹ್ಞೂ ಹ್ಞೂ
ಉತ್ತರ ಕನ್ನಡದಿಂದ ಆರಂಭಿಸೋದಾದರೆ, ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಕೊಡಲ್ಲ ಅನ್ನೋದನ್ನು JP Nadda ಒಂದು ವಾರದ ಮುಂಚೆಯೇ ಅನಂತಕುಮಾರ್ ಹೆಗಡೆ ಅವರಿಗೆ ಸ್ಪಷ್ಟಪಡಿಸಿದ್ದಾರೆ ಅನ್ನೋದನ್ನು BJP high command ಮೂಲಗಳು ಹೇಳ್ತಾ ಇವೆ.
ಓಕೆ.
ಅವತ್ತಿಂದ ಅನಂತಕುಮಾರ್ ಹೆಗಡೆ ಪ್ರಚಾರದಲ್ಲಿ ಕೂಡ ಪಾಲ್ಗೊಳ್ತಾ ಇಲ್ಲ. ಯಾರಲ್ಲಿ ಅಂತಕ್ಕಂಥ ಚರ್ಚೆ ನಿನ್ನ ರಾತ್ರಿ ನಡೆದಾಗ ಚಕ್ರವರ್ತಿ ಸೂಲಿಬೆಲೆ, ಕಾಗೇರಿ ವಿಶ್ವೇಶ್ವರ ಹೆಗಡೆ ಮತ್ತು ಇನ್ನೊಬ್ಬರು 3 ಜನರ ಹೆಸರು ಆ ಪಟ್ಟಿಯಲ್ಲಿತ್ತು.
ಹ್ಞೂ ಹ್ಞೂ
ಕೊನೆಗೆ ಚಕ್ರವರ್ತಿ ಸೂಲಿಬೆಲೆ ಕೊಡಬೇಕಾ, ಕಾಗೇರಿ ವಿಶ್ವೇಶ್ವರ ಹೆಗಡೆ ಕೊಡಬೇಕಾ ಅನ್ನುವ ಸಂದರ್ಭದಲ್ಲಿ ಹೈಕಮಾಂಡ್ನಿಂದ ಇಲ್ಲ ಕಾಗೇರಿ ವಿಶ್ವೇಶ್ವರ ಹೆಗಡೆಯನ್ನು ಅಕಾಮಿಡೇಟ್ ಮಾಡಬೇಕು ಅಂತಕ್ಕಂಥ ಚರ್ಚೆ ಬಂತು ಅಂತಕ್ಕಂಥದ್ದನ್ನು ಮೂಲಗಳು ಹೇಳ್ತಾ ಇವೆ.
ಓಕೆ
ಸ್ವತಃ ಅಂದರೆ ಇನ್ನೊಂದು ಸಂಪರ್ಕ ಕೂಡ ಇದೆ, ಅದು ಪ್ರಾಯಶಃ ನಾವದನ್ನು ಗಮನಿಸಿಲ್ಲ. ABVP ದಿನಗಳಲ್ಲಿ ಕಾಗೇರಿ ವಿಶ್ವೇಶ್ವರ ಹೆಗಡೆ ಮತ್ತು JP Nadda ಸಮಕಾಲೀನರು.
Okay okay okay.
ನೀವು ನೆನಪಿದ್ರೆ ಹಿಮಾಚಲದ ಮುಖ್ಯಮಂತ್ರಿಯೊಬ್ಬರಿದ್ದಾರೆ, ಜಯರಾಮ್ ಠಾಕೂರ್.
ಹ್ಞೂ
ಅವರ ಪತ್ನಿ ಕರ್ನಾಟಕದವರು,
ಓಕೆ.
ಕರ್ನಾಟಕದ ಕಲಬುರಗಿಯವರು. ಜೈರಾಮ್ ಠಾಕೂರ್, JP Nadda, Kageri Vishweshwar Hegde, Aravinda Limbavali, Dharmendra Pradhan, Vinod Tawde ಇವರೆಲ್ಲರೂ ಕೂಡ ಸಮಕಾಲೀನ ABVPಯಲ್ಲಿ ಇದ್ದಿರ್ತಕ್ಕಂಥವ್ರು. ಆ ನೆಟ್ವರ್ಕ್ನಿಂದ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವ್ರಿಗೆ ಏನಾದರೂ ಟಿಕೆಟ್ ಸಿಗ್ತಾ ಅಂತಕ್ಕಂಥ ಚರ್ಚೆ ನಡೆದಿದೆ. ಬಟ್ ಕಾಗೇರಿ ವಿಶ್ವೇಶ್ವರ ಹೆಗಡೆ 94ರಿಂದ ಸತತವಾಗಿ ಅಂಕೋಲಾ, ನಂತರ ಶಿರ್ಸಿಯಿಂದ ಸ್ಪರ್ಧಿಸಿ ಗೆದ್ದಿರ್ತಕ್ಕಂಥವ್ರು. ಲಾಸ್ಟ್ ಟೈಮ್ ಭೀಮಣ್ಣ ನಾಯಕ್ ವಿರುದ್ಧ ಶಿರ್ಸಿಯಲ್ಲಿ ಸೋತರು. ಅವರನ್ನು ಅಕಾಮಡೇಟ್ ಮಾಡಬೇಕು ಅನ್ನುವ ಕಾರಣದಿಂದ ಅವರ ಹೆಸರಿಗೆ ಒಂದು ಒಪ್ಪಿಗೆ ಕೊಡಲಾಗಿದೆ ಅಂತಕ್ಕಂಥದ್ದನ್ನು ಮೂಲಗಳು ಹೇಳ್ತಾ ಇವೆ. ಬಟ್ ಅನಂತಕುಮಾರ್ ಹೆಗಡೆ ಸೀಟು ಅಜಿತ್ ಅನಂತಕುಮಾರ್ ಹೆಗಡೆಗೆ ತಂದೆ ಆಗಿರ್ತಕ್ಕಂಥ ಒಂದು ಪಾಪ್ಯುಲಾರಿಟಿ ಇದೆ. ಕೊನೆಯ ಗಳಿಗೆವರೆಗೆ ಏನಾಗುತ್ತೆ ಅಂತಕ್ಕಂಥದ್ದು ನೋಡಬೇಕು. ಚಕ್ರವರ್ತಿ ಸೂಲಿಬೆಲೆಗೂ ಕೂಡ ನಾನ್ ಪೊಲಿಟಿಕಲ್ ಯೂತ್ ಮಾಸನ್ನು ಮೋದಿ ಬ್ರಿಗೇಡ್ ಜೊತೆ ತಂದು ಜೋಡಿಸಿರ್ತಕ್ಕಂಥ ಒಂದು ಖ್ಯಾತಿ ಕೂಡ ಚಕ್ರವರ್ತಿ ಸೂಲಿಬೆಲೆ ಅವರಿಗಿದೆ. ಮತ್ತು ಯುವಕರನ್ನು ಸೆಳೀತಕ್ಕಂಥ ಒಂದು ಬಲಪಂಥೀಯ ನಾಯಕನ ರೂಪದಲ್ಲೂ ಕೂಡ ಅವರನ್ನು ನೋಡಲಾಗತ್ತೆ. ಈಗ ಅವರನ್ನು ಮೇನ್ ಸ್ಟ್ರೀಮ್ BJPಗೆ ತರಬೇಕೋ ತರಬೇಡವೋ ಅಂತಕ್ಕಂಥ ಚರ್ಚೆ ಒಂದು ಕಡೆ ಆದರೆ, ಕಳೆದ ಬಾರಿ ಕೂಡ ಅವರ ಹೆಸರು ಕುಮಟಾಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು ಪ್ರಪೋಸ್ ಆಗಿತ್ತು, ಆದರೆ ಬೇಡ ಅಂತಕ್ಕಂಥ ತೀರ್ಮಾನ ತೆಗೆದುಕೊಳ್ತು.
Okay.
ಈ ಬಾರಿ ಕೂಡ ಉತ್ತರ ಕನ್ನಡಕ್ಕೆ ಅವರ ಹೆಸರು ಬಂದಿದೆ. ಅವರೇ ಸ್ವತಃ ಪೇಪರ್ನವ್ರು ಯಾರೋ ಕೇಳಾಗ ಹೇಳಿದರು, ನಾನು ಕೇಳಲ್ಲ, ಕೊಡ್ತೀನಿ ಅಂದರೆ ನಾನೇನು ಬೇಡ ಅನ್ನಲ್ಲ ಅಂತಕ್ಕಂಥದ್ದು. ಯಾಕಂದರೆ 2014ರಲ್ಲಿ ಅವ್ರು ಬೇಡ ಅಂದಿದ್ರು ಅಂತಕ್ಕಂಥದ್ದು.
Yes. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈಗ ಚಕ್ರವರ್ತಿ ಸೂಲಿಬೆಲೆ ಕೊಡ್ತಾರೋ, ಕಾಗೇರಿ ವಿಶ್ವೇಶ್ವರ ಹೆಗಡೆ ಕೊಡ್ತಾರೋ, ದಿಲ್ಲಿ ಮೂಲಗಳು ಹೇಳುತ್ತಿರುವ ಪ್ರಕಾರ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವ್ರದ್ದು ಬಹುತೇಕ ಅಂತಿಮಗೊಂಡಿದೆ.
ಓಕೆ.
ಕಾಗೇರಿ ವಿಶ್ವೇಶ್ವರ ಹೆಗಡೆ 3 ತಿಂಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಶಿರ್ಸಿಯಲ್ಲಿ, ನಾನು ಆಕಾಂಕ್ಷಿ ಅಂತಕ್ಕಂಥದ್ದನ್ನು.
ಏನಂತ?
ಆ ಹೇಳಿಕೆ ಬಂದ 2-3 ದಿನದಲ್ಲಿ ಅನಂತಕುಮಾರ್ ಹೆಗಡೆ ಆ್ಯಕ್ಟಿವ್ ಆಗಿದ್ದರು.
<laughs> Correct correct.
ಅಂದರೆ ಅವರು ತುಂಬ ತೆರೆಯ ಹಿಂದಿನಿಂದ ತೆರೆಯ ಮುಂದೆ ಬಂದರು ಅನಂತಕುಮಾರ್ ಹೆಗಡೆ. ಈಗ ಆ ಕಾರಣದಿಂದ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರು ಕೊಟ್ಟಾಗ ಅನಂತಕುಮಾರ್ ಹೆಗಡೆ ಅವರನ್ನು ಪ್ಯಾಸಿಫೈ ಮಾಡಲಾಗುತ್ತಾ? ಇವೆಲ್ಲ ಪ್ರಶ್ನೆಗಳು ನಿಶ್ಚಿತವಾಗಿದೆ. ಅಲ್ಲಿ ಅಂಜಲಿ ನಿಂಬಾಳ್ಕರ್ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಗಿ ಬರ್ತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿ ಮೊದಲ ಬಾರಿಗೆ ಮಾರ್ಗರೆಟ್ ಅಳ್ವಾ ಮತ್ತು ಅನಂತಕುಮಾರ್ ಹೆಗಡೆ ಅಭ್ಯರ್ಥಿಯಾಗಿ, ಅಂದರೆ ಈಗ BJPಯಲ್ಲಿ 96ರಿಂದ ಅನಂತಕುಮಾರ್ ಹೆಗಡೆ ಅವರೇ ಅಭ್ಯರ್ಥಿ ಇದ್ದಾರೆ.
Yes.
He only lost in 99 to 2004 against Margaret Alva. ಹೀಗಾಗಿ BJP ಒಂದು ಹೊಸ ಅಭ್ಯರ್ಥಿಯನ್ನು ಕೊಡ್ತಾ ಇದೆ. ಅದರ ಅಕ್ಸೆಪ್ಟಬಿಲಿಟಿ ಇಡೀ ಜಿಲ್ಲೆಯಲ್ಲಿ ಹೇಗಿರುತ್ತೆ? ಬರೀ ಜಿಲ್ಲೆ ಅಲ್ಲ, ಕಿತ್ತೂರು ಖಾನಾಪುರ್ ಕೂಡ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕ್ಷೇತ್ರ. ಬೆಳಗಾವಿಯಲ್ಲೂ ಕೂಡ Jagadish Shettar ಹೆಸರು ಬಂದಾಗ ಒಂದಿಷ್ಟು ನಾಯಕರ ವಿರೋಧಗಳನ್ನು ಅಲ್ಲಿ ಸಭೆಯಲ್ಲಿ ಪ್ರಸ್ತಾಪವಾಯಿತು. ಆದರೆ ಯಡಿಯೂರಪ್ಪನವ್ರು ಹೇಳಿದರು, ನೋಡಿ, ಅವರನ್ನು ನಾವು ಕರ್ಕೊಂಡು ಬಂದಿರೋದೇ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ. ಈಗ ಧಾರವಾಡಕ್ಕೂ ಕೊಡಲಿಲ್ಲ, ಹಾವೇರಿಗೂ ಕೊಡಲಿಲ್ಲ, ಬೆಳಗಾವಿಗೂ ಕೊಡಲಿಲ್ಲ ಅಂತಾದರೆ ನಾಳೆ ಯಾರನ್ನಾದರೂ ಕರ್ಕೊಂಡು ಬರಬೇಕು ಅಂತ ಸಂದರ್ಭ ಬಂದಾಗ ಯಾರೂ BJPಯನ್ನು ನಂಬಲ್ಲ ಅನ್ನುವ ಸ್ಥಿತಿ ಬರುತ್ತೆ.
ಹ್ಞೂ ಹ್ಞೂ
ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡಲೇಬೇಕು ಅಂತಂದಾಗ ರಮೇಶ್ ಕತ್ತಿ ಹೆಸರು ಕೂಡ ತುಂಬ ಪ್ರಬಲವಾಗಿತ್ತು. ಆದರೆ Jagadish Shettar ಹೆಸರಿಗೆ ಹೈಕಮಾಂಡ್ ಕೂಡ ಅಸ್ತು ಎಂದಿದೆ ಅಂತಕ್ಕಂಥದ್ದನ್ನು ಮೂಲಗಳು ಹೇಳ್ತಾ ಇವೆ. ಡಾಕ್ಟರ್ ಸುಧಾಕರ್ ಹೆಸರು ಕೂಡ, ಅಲೋಕ್ ವಿಶ್ವನಾಥ್ ಮತ್ತು ಡಾಕ್ಟರ್ ಸುಧಾಕರ್ ಹೆಸರು ಕೂಡ ಬಂತು. ಆದರೆ ಸುಧಾಕರ್ ಹೆಸರು ಹೆಚ್ಚು ಕಡಿಮೆ ಫೈನಲ್ ಆಗುತ್ತೆ ಅಂತಕ್ಕಂಥದ್ದನ್ನು BJP ನಿನ್ನೆ ಸಭೆಯಲ್ಲಿದ್ದ ಮೂಲಗಳು ಸ್ಪಷ್ಟಪಡಿಸ್ತಾ ಇವೆ. ಯಾಕಂದರೆ ಒಬ್ಬ ಶಾಸಕನ ಮಗನಿಗೆ ಟಿಕೆಟ್ ಕೊಡಬೇಕಾ ಅಥವಾ ಇನ್ನೊಬ್ಬ ಪಾಲಿಟಿಷಿಯನ್ ಕೊಡಬೇಕು ಅನ್ನುವ ಪ್ರಶ್ನೆ ಬಂದಾಗ ಡಾಕ್ಟರ್ ಸುಧಾಕರ್ ಅವರಿಗೆ ಟಿಕೆಟ್ ಅಂತಕ್ಕಂಥದ್ದು ಬಹುತೇಕ ಫೈನಲ್ ಆಗಿದೆ ಅನ್ನೋದನ್ನು ಮೂಲಗಳು ಹೇಳ್ತಾ ಇವೆ. ನೀವು ಸಮಸ್ತ ಲೀಸ್ಟನ್ನು ನೋಡಿದರೆ ಸುಧಾಕರ್ ಟಿಕೆಟ್ ಕೊಡಬಾರ್ದು ಅಂತಕ್ಕಂಥದ್ದು BJPಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮನಸ್ಸಲ್ಲಿ ಸ್ಪಷ್ಟವಾಗಿತ್ತು.
ಓಕೆ. ಹ್ಞೂ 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 ಹ್ಞೂ
ಅಲೋಕ್ ವಿಶ್ವನಾಥ ಕೊಡಬೇಕು ಅಂತಕ್ಕಂಥದ್ದಿತ್ತು, ಡಾಕ್ಟರ್ ಸುಧಾಕರ್ ಟಿಕೆಟ್ ದೊರೀತಾ ಇದೆ. ಕಾಗೇರಿ ವಿಶ್ವೇಶ್ವರ ಹೆಗಡೆ ಬಗ್ಗೆ ಕೂಡ ಯಡಿಯೂರಪ್ಪನವ್ರಿಗೂ ಮತ್ತು ಯಡಿಯೂರಪ್ಪನವ್ರಿಗೆ ಬಿಡಿ ಹಳೆ ಸಂಬಂಧಗಳಿವೆ, ಆದರೆ ವಿಜಯೇಂದ್ರರಿಗೆ ಅಷ್ಟು ಬೇರೆ ಹೆಸರು ಕೊಡಬೇಕು ಅಂತಕ್ಕಂಥದ್ದಿತ್ತು. ಅಲ್ಲೂ ಕೂಡ ಕಾಗೇರಿ ವಿಶ್ವೇಶ್ವರ ಹೆಗಡೆ ಫೈನಲ್ ಆಗಿದೆ. Jagadish Shettar ಹೆಸರನ್ನು ಮಾತ್ರ ಯಡಿಯೂರಪ್ಪನವರು ಗಟ್ಟಿಯಾಗಿ ಹಿಡಿದಿದ್ರು ಅಜಿತ್. ಆ ಕಾರಣದಿಂದ ಆ ಹೆಸರಿಗೆ ಅಂತಿಮವಾಗಿ ಒಪ್ಪಿಗೆ ದೊರೀತಕ್ಕಂಥ ಸಾಧ್ಯತೆಗಳಿವೆ. ರಾಯಚೂರು ಪೆಂಡಿಂಗ್ ಇರುತ್ತೆ. 3 ಸೀಟ್ಗಳನ್ನು JDSಗೆ ಬಿಟ್ಟುಕೊಡಲಿಕ್ಕೆ BJPಯ ನಿನ್ನೆಯ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಅದೊಂದು ವಿಚಿತ್ರ ಘಟನೆ ಅಜಿತ್.
ಏನು?
ಕುಮಾರಸ್ವಾಮಿ 3 ಹೆಸರನ್ನು ಅನೌನ್ಸ್ ಮಾಡಿದಾಗ ಅದಕ್ಕೆ BJP ಒಪ್ಪಿಗೆ ಇರಲಿಲ್ಲ.
ಓಕೆ, ಹೌದು ಹೌದು,
BJP was telling Mandya, ಮೊದಲು ಹಾಸನ ಕೋಲಾರ ಅಂದರು,
ನಾವೇ ಅಂದ್ರೆ ಇದು ಏಕಪಕ್ಷೀಯವಾಗಿ ಘೋಷಣೆ ಮಾಡಿದ್ದಾರೆ ಇವರು ಅಂತ.
ಕುಮಾರಸ್ವಾಮಿ ಅದನ್ನು ಏಕಪಕ್ಷೀಯವಾಗಿ ಘೋಷಣೆ ಮಾಡಿದರು. ಆದರೆ ನನಗನ್ಸುತ್ತೆ BJP ಕೂಡ ಅದನ್ನು ರಿಯಲೈಸ್ ಮಾಡ್ಕೊಳ್ತಾ ಇದೆ. ಈಗ ನಾವೇನಾದರೂ ಅದು ಗಲಾಟೆಯಾಗಿ ವಿವಾದ ಆದಲ್ಲಿ ಇಡೀ ಗುಡ್ವಿಲ್ ಹಾಳಾಗ್ಬಿಡುತ್ತೆ ಅನ್ನುವ ಕಾರಣಕ್ಕೋಸ್ಕರ BJPಯ ನಿನ್ನೆಯ ಸಭೆಯಲ್ಲಿ ಸರಿ ಕೋಲಾರದ ಬಗ್ಗೆ ನಮ್ಮಲ್ಲೂ ಏನು ಭಾರಿ ಸರ್ವೆ ರಿಪೋರ್ಟ್ಗಳಿಲ್ಲ, ಆ ಕಾರಣದಿಂದ ಕೋಲಾರವನ್ನು JDSಗೆ ಬಿಟ್ಟುಕೊಡ್ತಕ್ಕಂಥ, ಮಂಡ್ಯ ಮತ್ತು ಹಾಸನವನ್ನು JDSಗೆ ಬಿಟ್ಟುಕೊಡ್ತಕ್ಕಂಥ ತೀರ್ಮಾನ ಮಾಡಲಾಗಿದೆ. ಆದರೆ BJP ಮೂಲಗಳು ಇನ್ನೊಂದು ಕಥೆಯನ್ನು ಕೂಡ ಬಹಳ ದಿಲ್ಲಿಯಿಂದ ಬರ್ತಾ ಇರ್ತಕ್ಕಂಥ ಸೋರ್ಸಸ್ಗಳು ಹೇಳ್ತಾ ಇರೋದು ಅಜಿತ್.
ಹ್ಞೂ
ಮಂಡ್ಯಕ್ಕೆ ಮೊನ್ನೆ ಯಾಕೆ ಕುಮಾರಸ್ವಾಮಿ ಸಿಟ್ಟಿಗೆದ್ರು? ನಾವು ನೀವು ಕ್ಯಾಮ್ರಾ ಹಿಂದೆ ಕೂಡ ಈ ವಿಷಯದ ಬಗ್ಗೆ ಬಹಳ ಚರ್ಚೆ ಮಾಡಿದ್ವಿ.
ಎಸ್, ಹೌದು.
ಯಾಕೆ ತುಂಬ ಅನೇಕ ಫೋನ್ಗಳನ್ನು ಮಾಡ್ತಾಯಿದ್ವಿ, ಯಾಕೆ ಅವರು ಮುನಿಸ್ಕೊಂಡಿದ್ರು ಅಂತಂದರೆ, ಮೊನ್ನೆಯ ಸಭೆಯಲ್ಲಿ ಅಮಿತ್ ಶಾ ಅವ್ರಿಗೆ ಹೇಳಿದರು, ನೋಡಿ ಕೋಲಾರ ನಾವು ಕೊಡಲ್ಲ, ಮಂಡ್ಯ ಹಾಸನ ಕೊಡ್ತೀವಿ, ಬಟ್ ಮಂಡ್ಯ ಹಾಸನದಲ್ಲಿ ನಮ್ಮದೊಂದು ಕಂಡೀಷನ್ ಇದೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಅದು ಕುಮಾರಸ್ವಾಮಿಯವರ ಇರುಸ್ಮುರುಸಿಗೆ ಕಾರಣ ಆಗಿದ್ದು, ನೀವು ನಿಖಿಲ್ಗೂ ಕೊಡಬೇಡಿ, ಪ್ರಜ್ವಲ್ಗೂ ಕೊಡಬೇಡಿ, ನೀವು ಮಂಡ್ಯಕ್ಕೆ ನೀವೇ ನಿಂತ್ಕೊಳ್ಳಿ, ಹಾಸನಕ್ಕೆ ಬೇರೆ ಕ್ಯಾಂಡಿಡೇಟ್ ತನ್ನಿ, ಯಾಕಂದರೆ ನಮ್ಮ ಸರ್ವೆ ರಿಪೋರ್ಟ್ಗಳು ಕರೆಸ್ಪಾಂಡಿಂಗ್ ಆಗಿ ಪ್ರಜ್ವಲ್ ರೇವಣ್ಣ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದಾಗ ಕುಮಾರಸ್ವಾಮಿ ಎಕ್ದಮ್ ಸಿಟ್ಟಾಗಿದ್ದರು.
ಹೌದು.
ದಿಲ್ಲಿಯ ಅಮಿತ್ ಶಾ ಮನೆ ಹೊರಗಡೆ ಪತ್ರಕರ್ತರನ್ನು ಕರೆಸ್ಕೊಂಡಿದ್ರು, ಕ್ಯಾಮ್ರಾಗಳನ್ನು ಕರೆಸ್ಕೊಂಡಿದ್ರು. ಒಂದೇ ಹೇಳಿಕೆ ಕೊಡದೆ ಬೆಂಗಳೂರಿಗೆ ಬಂದರು, ಕೋರ್ ಕಮಿಟಿ ಸಭೆಯಲ್ಲಿ ಭಾಗವಹಿಸಿದ್ರು, ಏಕಪಕ್ಷೀಯವಾಗಿ ಕೋಲಾರಕ್ಕೂ ನಿಲ್ತೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದರು. ಆದರೆ BJP ಹೈಕಮಾಂಡ್ನ ಸಲಹೆಯಂತೆ ನಿಖಿಲ್ರನ್ನು ನಿಲ್ಲಿಸುವ ಮನಸ್ಸು ಮಂಡ್ಯದ ಸಮಾವೇಶದಲ್ಲಿ ಏನು ಕಾಣ್ತಾ ಇತ್ತು, ಅದೀಗ ನಿಧಾನವಾಗಿ ನಾನೇ ನಿಲ್ಲಬೇಕು ಅಂತಕ್ಕಂಥದ್ದರ ಮಟ್ಟಿಗೆ ಬಂದಿದೆ. ಪ್ರಜ್ವಲ್ ರೇವಣ್ಣ ಬಗ್ಗೆ ಯಾವುದೇ ನಿರ್ಣಯ ತೆಗೆದುಕೊಂಡಿಲ್ಲ, ಯಾಕಂದರೆ ದೇವೇಗೌಡರು ಹೇಳಿದ್ರು ಪ್ರಜ್ವಲ್ ಟಿಕೆಟ್ ಕೊಡಲೇಬೇಕು ಅಂತಕ್ಕಂಥದ್ದನ್ನು.
ಹೌದು,
ಆಮೇಲೆ ನನಗನ್ಸುತ್ತೆ ಅಜಿತ್ ಕುಮಾರಸ್ವಾಮಿ ಅವರು ಕೂಡ ಪ್ರಜ್ವಲ್ ರೇವಣ್ಣ ಟಿಕೆಟ್ಗೆ BJPಯವರ ಮಾತು ಕೇಳ್ಕೊಂಡು ಏನಾದರೂ ಕೈ ಹಚ್ಚಿದರೆ ಫ್ಯಾಮಿಲಿಯಲ್ಲಿ ಸಮಸ್ಯೆ ಶುರು ಆಗುತ್ತೆ.
ಬಡದಾಟ ಆಗ್ತದೆ. Correct correct.
ಆ ಕಾರಣಕ್ಕೋಸ್ಕರ ಕೂಡ ಹಾಸನದಲ್ಲಿ ಯಾವುದೇ ತೀರ್ಮಾನವನ್ನು JDS ತೆಗೆದುಕೊಂಡಿಲ್ಲ. ಈಗಿರುವ ಪ್ರಕಾರ ಅಜಿತ್, ಕೋಲಾರಕ್ಕೆ JDSನ ಕ್ಯಾಂಡಿಡೇಟ್ ನಿಲ್ತಾರೆ ಮುನಿಸ್ವಾಮಿ.
ಎಸ್,
ನನಗನ್ಸುತ್ತೆ ಅತ್ಯಂತ ನತದೃಷ್ಟ ಸಂಸದ ಮುನಿಸ್ವಾಮಿ. ಒಮ್ಮೆ ಸಂಸದರಾದರೂ ಎರಡನೇ ಬಾರಿ ಮೈತ್ರಿಯ ಕಾರಣದಿಂದ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ.
ಕ್ಷೇತ್ರ ಕಳ್ಕೊತಾ ಇದ್ದಾರೆ.
ಆ್ಯಂಡ್ ಮಂಡ್ಯಕ್ಕೆ ಕುಮಾರಸ್ವಾಮಿ ನಿಲ್ತಾರೆ, ಹಾಸನಕ್ಕೆ ಪ್ರಜ್ವಲ್ ಅವರನ್ನೇ ಕಂಟಿನ್ಯೂ ಮಾಡುವ ನಿರ್ಧಾರ JDS ತೆಗೆದುಕೊಂಡಿದೆ. ಸುಮಲತಾ ಏನು ಮಾಡ್ತಾರೆ?
Yes, that is a question.
ನಿನ್ನೆ ತಡರಾತ್ರಿಯವರೆಗೂ ನಾನು ಸುಮಲತಾ ಅವರ ಆಪ್ತರನ್ನು ಸಂಪರ್ಕಿಸುವ ಪ್ರಯತ್ನ ಮಾಡಿದಾಗ ಅವ್ರು ಹೇಳಿದ್ದು, ಅಜಿತ್, ನಿಖಿಲ್ ನಿಂತರೆ ಯಾವುದೇ ಕಾರಣಕ್ಕೂ ಮಂಡ್ಯದಿಂದ ಹೊರಗಡೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಅನ್ನೋದನ್ನು ಸುಮಲತಾ BJP ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ.
Oh,
HDK ಯಾಕಂದರೆ she also needs a face saving.
correct correct.
Nikhil Kumaraswamy ವಿರುದ್ಧ ಕಳೆದ ಬಾರಿ ಸ್ವಾಭಿಮಾನದ ಪ್ರಶ್ನೆಯನ್ನಿಟ್ಕೊಂಡು ಚುನಾವಣೆ ಗೆದ್ದ ನಂತರ ಈ ಬಾರಿ ನೀವು ನಿಖಿಲ್ ಕುಮಾರಸ್ವಾಮಿಗೆ ಬೆಂಬಲ ಕೊಡಿ ಅಂತಾದರೆ ಆಗೋಲ್ಲ ಅನ್ನೋದು ಸುಮಲತಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ನಿಂತರೆ BJP high command ಏನಾದರೂ ಫೆಸಿಲಿಟೇಟ್ ಮಾಡಿ ಸುಮಲತಾ ಮತ್ತು ಕುಮಾರಸ್ವಾಮಿ ನಡುವೆ ಒಂದು ಪ್ಯಾಚಪ್ ಮಾಡ್ತಕ್ಕಂಥ ಪ್ರಯತ್ನ ಮಾಡುತ್ತಾ ಕಾದು ನೋಡಬೇಕು.
Yes yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.